ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಬಹಳ ಪವಿತ್ರವಾದ ಹಾಗೂ ಸುಂದರ ವಿಶೇಷ ವಿಷಯದ ಬಗ್ಗೆ ಮಾತನಾಡಲಿದ್ದೇನೆ. ಯಾಕೆ ತುಳಸಿ ವಿವಾಹ ಹಿಂದೂ ಸಂಪ್ರದಾಯದಲ್ಲಿ ಅತ್ಯಂತ ಪವಿತ್ರ ಆಚರಣೆಯಾಗಿದೆ ಮತ್ತು ಯಾಕೆ ಕಾರ್ತಿಕ ಮಾಸ ಶುಕ್ಲ ಪಕ್ಷ ಏಕಾದಶಿಯಂದು ತುಳಸಿ ವಿವಾಹವನ್ನು, ತುಳಸಿ ಹಬ್ಬವನ್ನು ಮಾಡ್ತಾರೆ ಮತ್ತು ಯಾಕೆ ತುಳಸಿ ವಿವಾಹ ಮಾಡೋದರಿಂದ ಮನೆಯಲ್ಲಿ ಶುಭ ಶಾಂತಿ ಮತ್ತು ವೈವಾಹಿಕ ಜೀವನದಲ್ಲಿ ಸಮೃದ್ಧಿ ದೊರೆಯುತ್ತದೆ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಕಾರ್ತಿಕ ಮಾಸದಲ್ಲಿ ತುಳಸಿ ಪೂಜೆಯ ಮಹಿಮೆಯನ್ನು ವಿವರಿಸುತ್ತದೆ. ಕಾರ್ತಿಕ ಮಾಸದಲ್ಲಿ ಈ ಕಥೆಯು ಒಂದು ಶ್ರೀಮದ್ ಭಾಗವತ ಪುರಾಣ, ಪದ್ಮಪುರಾಣ ಮತ್ತು ಇತರ ಧಾರ್ಮಿಕ ಗ್ರಂಥಗಳಿಂದ ಈ ಸ್ಫೂರ್ತಿಯನ್ನು ಪಡೆದುಕೊಂಡಿದೆ. ತಾಯಿ ತುಳಸಿಯ ದಿವ್ಯತೆಯನ್ನು ತಿಳಿಸುವ ಒಂದು ಸುಂದರವಾದ ಒಂದು ಕಥನವಾಗಿದೆ ಇದು. ಈ ಕಥೆಯ ಪ್ರಾರಂಭಿಸೋಣ. ಒಂದು ದಿನ ದ್ವಾರಕೆಯ ರಾಜಮನೆತನದಲ್ಲಿ ಶ್ರೀಕೃಷ್ಣನು ತನ್ನ ಪತ್ನಿ ಸತ್ಯಭಾಮೆಯೊಂದಿಗೆ ಆನಂದದಿಂದ ಕಾಲ ಕಳೆಯುತ್ತಾ ಇರ್ತಾರೆ. ಕಾರ್ತಿಕ ಮಾಸದ ಆಗಮನವಾಗಿತ್ತು. ಕಾರ್ತಿಕ ಮಾಸ ಬಂದಿತ್ತು. ದ್ವಾರಕೆಯ ಜನರು ತುಳಸಿಯನ್ನು ಪೂಜಿಸುವ, ದೀಪಾಲಂಕಾರ ಮಾಡುವ ಮತ್ತು ಶ್ರೀಕೃಷ್ಣನಿಗೆ ತುಳಸಿಯ ಎಲೆಗಳನ್ನು ಅರ್ಪಿಸುವ, ಸಮರ್ಪಿಸುವ ಭಕ್ತಿಯಲ್ಲಿ ತೊಡಗಿಕೊಂಡಿರ್ತಾರೆ. ಸತ್ಯಭಾಮೆಯ ಮನಸ್ಸಿನಲ್ಲಿ ಒಂದು ಕುತೂಹಲ, ಸತ್ಯಭಾಮೆ ಮನಸ್ಸಿನಲ್ಲಿ ಒಂದು ಕುತೂಹಲ ಉಂಟಾಗುತ್ತೆ. ತಾಯಿ ತುಳಸಿಯ ಮಹತ್ವ ಏನು, ಯಾಕೆ ಕಾರ್ತಿಕ ಮಾಸದಲ್ಲಿ ಆಕೆಗೆ ಇಷ್ಟೊಂದು ಪ್ರಾಮುಖ್ಯತೆ, ಈ ಎಲ್ಲ ಪ್ರಶ್ನೆಗಳಿಗೆ ಕೇಳಲು ಆಕೆ ಶ್ರೀಕೃಷ್ಣನ ಬಳಿಗೆ ಅಲ್ಲಿಗೆ ಬರ್ತಾರೆ. ಪ್ರಿಯ ಕೃಷ್ಣ ಅಂತ ಈ ಥರ ಹೇಳ್ತಾರೆ, ಎಲ್ಲರೂ ಕಾರ್ತಿಕ ಮಾಸದಲ್ಲಿ ತುಳಸಿಯನ್ನು ಯಾಕೆ ಇಷ್ಟು ಭಕ್ತಿಯಿಂದ ಪೂಜೆ ಮಾಡ್ತಾರೆ, ಆಕೆಯ ದೈವಿಕ ರೂಪದ ಕಥೆ ಏನು, ದಯವಿಟ್ಟು ನನಗೆ ಹೇಳು, ನನಗೆ ತಿಳಿಸು ಅಂತ ಕೇಳ್ತಾರೆ. ಯಾರು? ಸತ್ಯಭಾಮೆ ಕೇಳಿಕೊಳ್ತಾರೆ ಕೃಷ್ಣನಿಗೆ. ಆಗ ಶ್ರೀಕೃಷ್ಣನು ನಗ್ನಗ್ತಾ ಮಂದಹಾಸದಿಂದ ಆಕೆಯನ್ನು ನೋಡಿ, ಸತ್ಯಭಾಮೆ, ತುಳಸಿಯ ಕಥೆಯ ಭಕ್ತಿಯ ಪವಿತ್ರತೆಯ ಮತ್ತು ಶ್ರೀಹರಿಯೊಂದಿಗೆ ಆಕೆಯ ಅವಿನಾಭಾವ ಸಂಬಂಧದ ಒಂದು ಕಥೆಯಾಗಿದೆ ಇದು ಅಂತ ಶ್ರೀಕೃಷ್ಣ ಸತ್ಯಭಾಮೆಗೆ ಹೇಳ್ತಾರೆ. ಒಂದು ಕಾರ್ತಿಕ ಮಾಸದಲ್ಲಿ ಆಕೆಯ ಪೂಜೆಯ ಮಹಿಮೆಯನ್ನು ತಿಳಿಯಲು ಆಕೆಯ ಜನ್ಮದ ಕಥೆಯೊಂದಿಗೆ ನಾವು ಹೋಗಬೇಕಾಗುತ್ತೆ ಅಂತ ಹೇಳ್ತಾರೆ. ಶ್ರೀಕೃಷ್ಣನು ಕಥೆಯನ್ನು ಆರಂಭ ಮಾಡ್ತಾರೆ. ಪೂರ್ವಕಾಲದಲ್ಲಿ ಅಂದರೆ ಬೃಂದಾವನದಲ್ಲಿ ವೃಂದೆ ಎಂಬ ಭಕ್ತ ಇರ್ತಾಳೆ. ಆಕೆ ಶ್ರೀ ವಿಷ್ಣುವಿನ ಆರಾಧಕಿಯಾಗಿರ್ತಾಳೆ. ಆಕೆಯ ಭಕ್ತಿಯು ಶುದ್ಧವಾಗಿತ್ತು. ಆದರೆ ಆಕೆಯ ಜೀವನದಲ್ಲಿ ಕೆಲವು ತಿರುವುಗಳು ಆಕೆಯನ್ನು ತುಳಸಿಯ ರೂಪಕ್ಕೆ ತೆಗೆದುಕೊಂಡು ಹೋಗ್ತವೆ. ವೃಂದೆಯು ಶಂಖಚೂಡ ಎಂಬ ಒಬ್ಬ ದಾನವನನ್ನು ಮದುವೆಯಾಗ್ತಾರೆ. ಯಾರು? ವೃಂದೆಯು. ಶಂಖಚೂಡನು ಶಿವನ ಭಕ್ತನಾಗಿದ್ದರು.
ದಾನವ ಸ್ವಭಾವದವನಾಗಿದ್ದನು. ಆದರೆ ವೃಂದೆಯು ಪತಿವ್ರತೆ, ಧರ್ಮವು ಅವನಿಗೆ ಒಂದು ಕವಚದಂತೆ ರಕ್ಷಣೆಯನ್ನು ನೀಡಿತ್ತು. ಶಂಖಚೂಡನ ದುಷ್ಟತನವು ದೇವತೆಗಳಿಗೆ ಕಂಟಕವಾಗಿತ್ತು. ಆತನನ್ನು ಸಂಹರಿಸಲು ಶಿವನಿಗೆ ಒಂದು ಉಪಾಯ ಸಿಗುತ್ತೆ. ಆದರೆ ಆ ವೃಂದೆಯು ಪತಿವ್ರತೆ, ಧರ್ಮವು ಅಡ್ಡಿಯಾಗಿದ್ದು, ಆಗ ಶ್ರೀ ವಿಷ್ಣು ಶಂಖಚೂಡನ ರೂಪ ತಾಳಿ ವೃಂದೆಯ ಬಳಿಗೆ ಬರ್ತಾರೆ. ಶಂಖಚೂಡನ ಅವತಾರದಲ್ಲಿ ವೃಂದೆಯು ತನ್ನ ಪತಿ ನನ್ನ ಗಂಡ ಅಂತ ಹೇಳ್ಕೊಂಡು ಅವರನ್ನು ಸ್ವೀಕಾರ ಮಾಡ್ತಾಳೆ. ಆ ಕ್ಷಣದಲ್ಲಿ ಆಕೆಯ ಪತಿವ್ರತ ಧರ್ಮವು ಭಂಗ ಉಂಟಾಗುತ್ತೆ. ಶಿವನು ಶಂಖಚೂಡನನ್ನು ಸಂಹರಿಸ್ತಾನೆ. ತನ್ನ ಪತಿಯ ಸಾವಿನಿಂದ ಕೋಪಗೊಂಡ ವೃಂದೆಯು ಶ್ರೀ ವಿಷ್ಣುವಿಗೆ ನೀನು ನನ್ನ ಧರ್ಮವನ್ನು ಭಂಗಗೊಳಿಸಿದೆ ಅಂತ ಹೇಳ್ತಾರೆ. ಆದ್ದರಿಂದ ನೀನು ಕಲ್ಲಾಗಿ ಸಾಲಿಗ್ರಾಮವಾಗು. ಶ್ರೀ ವಿಷ್ಣು ಆ ಶಾಪವನ್ನು ಒಪ್ಕೊಳ್ತಾರೆ, ಸ್ವೀಕಾರ ಮಾಡ್ತಾರೆ. ಆದರೆ ವೃಂದೆಯು ಭಕ್ತಿಯನ್ನು ಗೌರವಿಸಿ ಆಕೆಗೆ ವರವನ್ನು ಕೊಡ್ತಾರೆ. ನೀನು ತುಳಸಿಯಾಗಿ ಜಗತ್ತಿನಲ್ಲಿ ಪವಿತ್ರವಾದ ಸಸ್ಯವಾಗಿ ಶಾಶ್ವತಳಾಗಿ ಪೂಜಿತಳಾಗುವೆ ಅಂತ ಒಂದು ವರ ಕೊಡ್ತಾರೆ. ನನ್ನ ಭಕ್ತರು ನಿನ್ನನ್ನು ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ಪೂಜೆ ಸಲ್ಲಿಸ್ತಾರೆ. ನಿನ್ನ ಎಲೆಗಳಿಲ್ಲದೆ ನನ್ನ ಪೂಜೆ ಅಪೂರ್ಣವಾಗಿರುತ್ತೆ. ಇದರಿಂದ ವೃಂದೆಯು ತುಳಸಿಯ ರೂಪದಲ್ಲಿ ದೈವಿಕ ಸ್ಥಾನವನ್ನು ಪಡ್ಕೊಂಡು ಶಾಲಿಗ್ರಾಮ ಮತ್ತು ತುಳಸಿಯ ಸಂಯೋಗದಿಂದ ಶ್ರೀ ವಿಷ್ಣುವಿನೊಂದಿಗೆ ಆಕೆಯ ಶಾಶ್ವತ ಸಂಬಂಧವನ್ನು ಸೂಚಿಸುತ್ತೆ. ಶ್ರೀಕೃಷ್ಣನು ಮುಂದುವರಿಸ್ತಾರೆ ಮತ್ತೆ ಈ ಕಥೆನ. ಕಾರ್ತಿಕ ಮಾಸವು ವಿಷ್ಣುವಿನ ಪೂಜೆಗೆ ಸಮರ್ಪಿತವಾದ ಮಾಸವಾಗಿದೆ. ಈ ತಿಂಗಳಲ್ಲಿ ತುಳಸಿಯ ಪೂಜೆಯು ಭಕ್ತರಿಗೆ ಅಪಾರ ಪುಣ್ಯವನ್ನು ಕೊಡುತ್ತೆ. ತುಳಸಿಯ ಎಲೆಗಳನ್ನು ನನಗೆ ಸಮರ್ಪಿಸಿದರೆ ಭಕ್ತರ ಎಲ್ಲ ಪಾಪಗಳು ನಾಶವಾಗಿ ಹೋಗುತ್ತೆ. ತುಳಸಿಯು ನನ್ನ ಹೃದಯಕ್ಕೆ ಅತ್ಯಂತ ಪ್ರಿಯವಾದವಳು. ಆಕೆಯ ಎಲೆಗಳಿಲ್ಲದೆ ನನ್ನ ಪೂಜೆ ಸಂಪೂರ್ಣವಾಗಲು ಸಾಧ್ಯವೇ ಇಲ್ಲ. ಸತ್ಯಭಾಮೆಯು ಕೇಳ್ತಾರೆ, ಶ್ರೀಕೃಷ್ಣ, ತುಳಸಿಯು ಏಕೆ ಇಷ್ಟು ಪವಿತ್ರವಾದ ಸಸ್ಯವಾಯಿತು? ಕೃಷ್ಣ ಉತ್ತರ ಕೊಡ್ತಾರೆ. ಕೃಷ್ಣ ಹೇಳ್ತಾರೆ, ತುಳಸಿಯು ಕೇವಲ ಒಂದು ಸಸ್ಯ ಅಲ್ಲ, ಆಕೆಯು ದೈವಿಕ ಶಕ್ತಿಯ ಸ್ವರೂಪವಾಗಿದ್ದಾಳೆ. ಆಕೆಯ ಎಲೆಗಳು, ಕಾಂಡ, ಬೇರುಗಳು ಎಲ್ಲವೂ ಪವಿತ್ರವಾಗಿವೆ. ತುಳಸಿಯನ್ನು ಮನೆಯಲ್ಲಿ ಇಟ್ಕೊಂಡ್ರೆ ಆ ಮನೆಯಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಆಧ್ಯಾತ್ಮಿಕ ಶಕ್ತಿ ನೆಲೆಸುತ್ತೆ. ಕಾರ್ತಿಕ ಮಾಸದಲ್ಲಿ ತುಳಸಿಯನ್ನು ಪೂಜೆ ಮಾಡುವುದರಿಂದ ಭಕ್ತರಿಗೆ ಮೋಕ್ಷದಾರಿ ಪ್ರಾಪ್ತಿಯಾಗುತ್ತೆ, ಸುಗಮವಾಗುತ್ತೆ. ಕೃಷ್ಣನು ಮತ್ತೊಂದು ಕಥೆಯನ್ನು ಹೇಳ್ತಾರೆ.
ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯಂದು ತುಳಸಿ ವಿವಾಹವನ್ನು ಆಚರಣೆ ಮಾಡ್ತಾರೆ. ಇದು ತುಳಸಿಯ ಶ್ರೀ ವಿಷ್ಣುವಿನೊಂದಿಗೆ ವಿವಾಹವಾದ ದಿನವೆಂದು ನಂಬಲಾಗುತ್ತೆ. ಈ ದಿನ ಭಕ್ತರು ತುಳಸಿಯನ್ನು ವಿಷ್ಣುವಿನ ಸಾಲಿಗ್ರಾಮ ರೂಪಕ್ಕೆ ಮದುವೆಯಾಗಿಸುವ ಸಂಪ್ರದಾಯವನ್ನು ಪಾಲನೆ ಮಾಡ್ತಾರೆ. ಕೃಷ್ಣನು ಒಂದು ಉದಾಹರಣೆಯನ್ನು ಕೊಡ್ತಾರೆ ಸತ್ಯಭಾಮೆಗೆ. ಒಮ್ಮೆ ಒಬ್ಬ ಬಡ ಭಕ್ತ ಸುಧಾಮನು ಅಂತ ಇದ್ದ. ಸುಧಾಮನು ತುಳಸಿಯನ್ನು ಕಾರ್ತಿಕ ಮಾಸದಲ್ಲಿ ಪೂಜೆ ಮಾಡ್ತಾ ಇದ್ದ. ಆತನ ಬಳಿ ಯಾವುದೇ ಸಂಪತ್ತಿಲ್ಲ, ಹಣ ಐಶ್ವರ್ಯ ಇರಲಿಲ್ಲಾಗಿತ್ತು. ಆತನ ಭಕ್ತಿಯಿಂದ ಮೆಚ್ಚಿದ ನಾನು ಆತನಿಗೆ ಐಶ್ವರ್ಯವನ್ನು ಕೊಟ್ಟೆ. ತುಳಸಿಯ ಪೂಜೆಯಿಂದ ಭಕ್ತರ ಎಲ್ಲ ಕಷ್ಟಗಳು ದೂರವಾಗುತ್ತೆ. ಕೃಷ್ಣನು ಸತ್ಯಭಾಮೆಗೆ ತುಳಸಿಯ ಪೂಜೆಯ ವಿಧಾನವನ್ನು ವಿವರಣೆ ಮಾಡ್ತಾರೆ. ತುಳಸಿ ಕಟ್ಟೆಯ ಸ್ವಚ್ಛಂದ ಶುಭ್ರವಾಗಿಡಬೇಕು, ನಂತರ ರಂಗೋಲಿಯಿಂದ ಅಲಂಕರಿಸಬೇಕು, ತುಳಸಿ ಕಟ್ಟೆಯಿಂದ ದೀಪಾಲಂಕಾರವನ್ನು ಮೊಳಗಿಸಬೇಕು. ಕಾರ್ತಿಕ ಮಾಸದಲ್ಲಿ ಪ್ರತಿದಿನ ಸಂಜೆ ತುಳಸಿಗೆ ದೀಪವನ್ನು ಹಚ್ಚಿಡಬೇಕು. ಇದನ್ನು ದೀಪದಾನ ಅಂತ ಹೇಳ್ತಾರೆ. ಅರ್ಚನೆ ಮತ್ತು ತುಳಸಿಗೆ ಗಂಧ, ಹೂವು, ಅಕ್ಷತೆ, ಕುಂಕುಮ ಇತ್ಯಾದಿಗಳಿಂದ ಪೂಜೆಯನ್ನು ಮಾಡಬೇಕು. ತುಳಸಿ ಸ್ತೋತ್ರವನ್ನು ಪಠಿಸಬೇಕು. ತುಳಸಿ ಸ್ತೋತ್ರವನ್ನು ಪಠಿಸುವುದರಿಂದ ಆಕೆಯ ಕೃಪೆ ದೊರೆಯುತ್ತದೆ. ತುಳಸಿ ವಿವಾಹ ದ್ವಾದಶಿಯಂದು ತುಳಸಿಯನ್ನು ಸಾಲಿಗ್ರಾಮಕ್ಕೆ ವಿವಾಹ ಮಾಡಿಸುವುದು. ಈ ಎಲ್ಲ ಕಾರ್ಯಗಳನ್ನು ಭಕ್ತಿಯಿಂದ ಮಾಡಿದರೆ ತುಳಸಿಯ ಕೃಪೆಯಿಂದ ಭಕ್ತರ ಜೀವನದಲ್ಲಿ ಸುಖ ಶಾಂತಿ ತುಂಬುತ್ತದೆ ಎಂದು ಶ್ರೀಕೃಷ್ಣ ಸತ್ಯಭಾಮೆಗೆ ಹೇಳ್ತಾರೆ. ತುಳಸಿಯ ಆಧ್ಯಾತ್ಮಿಕ ಮತ್ತು ವೈಜ್ಞಾನಿಕ ಮಹತ್ವ ಕೃಷ್ಣನು ಮುಂದುವರಿಸ್ತಾನೆ. ಮುಂದುವರಿಸಿ ಹೇಳ್ತಾರೆ, ತುಳಸಿಯು ಕೇವಲ ಆಧ್ಯಾತ್ಮಿಕವಾಗಿಯೇ ಅಲ್ಲ, ವೈಜ್ಞಾನಿಕವಾಗಿಯೂ ಮಹತ್ವವನ್ನು ಹೊಂದಿದೆ. ಆಕೆಯ ಎಲೆಗಳು, ಬೇರುಗಳು, ಕಾಂಡವು ಔಷಧಿಯ ಗುಣವನ್ನು ಹೊಂದಿದೆ. ತುಳಸಿಯು ಗಾಳಿಯನ್ನು ಶುದ್ಧಗೊಳಿಸುತ್ತೆ ಮತ್ತು ಆರೋಗ್ಯಕ್ಕೆ ಒಳ್ಳೆಯ ಪ್ರಯೋಜನಕಾರಿಯಾಗಿದೆ. ಆದ್ದರಿಂದ ತುಳಸಿಯನ್ನು ಮನೆಯಲ್ಲಿ ಇಡುವುದರಿಂದ ಆರೋಗ್ಯ ಮತ್ತು ಶಾಂತಿ ಸಿಗುತ್ತೆ. ಈ ಕಥೆಯನ್ನು ಕೇಳಿದ ಸತ್ಯಭಾಮೆಯು ಮನಸ್ಸಿನಲ್ಲಿ ಒಂದು ಗೊಂದಲ ಮತ್ತು ಒಂದು ಆಲೋಚನೆ ಬರುತ್ತೆ. ಶ್ರೀಕೃಷ್ಣ ತುಳಸಿಯ ಮಹತ್ವವನ್ನು ತಿಳಿದುಕೊಂಡೆ, ಆದರೆ ಆಕೆಯ ಭಕ್ತಿಯು ನಿನಗೆ ಎಷ್ಟು ಪ್ರಿಯವೆಂದು ನಾನು ತಿಳಿಯಬೇಕೆಂದಿದ್ದೇನೆ ಅಂತ ಕೃಷ್ಣನಿಗೆ ಹೇಳ್ತಾರೆ ಸತ್ಯಭಾಮೆ. ಕೃಷ್ಣ ತಮಾಷೆಯಿಂದ ನಕ್ಕು, ಸತ್ಯಭಾಮೆ, ನೀನು ಭಕ್ತಿಯನ್ನು ಪರೀಕ್ಷಿಸಲು ಒಂದು ಉಪಾಯ ಮಾಡು.
ಆತನು ಒಂದು ಉಪಾಯ ಮಾಡುವೆ ಅಂತ ಹೇಳಿ ಶ್ರೀಕೃಷ್ಣನು ಒಂದು ತಕ್ಕಡಿಯನ್ನು ತೆಗೆದುಕೊಂಡು ಬರ್ತಾರೆ. ಒಂದು ಭಾಗದಲ್ಲಿ ಐಶ್ವರ್ಯ, ಧನ, ಒಡವೆ ಎಲ್ಲವನ್ನು ನೀನು ಒಂದು ಭಾಗದಲ್ಲಿ ಇಡು, ಇನ್ನೊಂದು ಪಕ್ಕದಲ್ಲಿ ನಾನು ಒಂದು ತುಳಸಿ ಎಲೆಯನ್ನು ಇಡ್ತೇನೆ ಅಂತ ಹೇಳ್ತಾರೆ. ಯಾವುದು ಭಾರವಾಗಿರುತ್ತೋ ಅದು ನನಗೆ ಹೆಚ್ಚು ಪ್ರಿಯವಾದದ್ದು ಅಂತ ಶ್ರೀಕೃಷ್ಣ ಸತ್ಯಭಾಮೆಗೆ ಹೇಳ್ತಾರೆ. ಸತ್ಯಭಾಮ ಎಲ್ಲ ಒಡವೆಗಳನ್ನು, ರತ್ನ, ವಜ್ರ, ಚಿನ್ನಗಳನ್ನು ಎಲ್ಲವನ್ನು ತಕ್ಕಡಿಯ ಒಂದು ಭಾಗಕ್ಕೆ ಇಡ್ತಾರೆ. ಕೃಷ್ಣ ಇನ್ನೊಂದು ಕಡೆ ತಟ್ಟೆಗೆ ಒಂದು ತುಳಸಿ ಎಲೆಯನ್ನು ಇಡ್ತಾರೆ. ಈ ತುಳಸಿ ಎಲೆ ತಟ್ಟೆ ಇರುತ್ತೆ ಅಲ್ಲ, ಅದು ತುಳಸಿಯ ಎಲೆ ಇರುವ ತಟ್ಟೆಯು ಭಾರವಾಗಿ ಹೋಗುತ್ತೆ. ಆ ವಜ್ರ, ಒಡವೆ, ರತ್ನ ಇರೋದು ಮೇಲಕ್ಕೆ ಹೋಗ್ತಾ ಬರುತ್ತೆ, ಈ ತುಳಸಿ ಎಲೆ ಇಟ್ಟಿದ್ದು ಕೆಳಗಡೆ ಹೋಗುತ್ತೆ, ಭಾರ ಅನಿಸುತ್ತೆ. ಸತ್ಯಭಾಮೆ ಆಶ್ಚರ್ಯಗೊಳ್ತಾಳೆ. ಕೃಷ್ಣ ಇದು ಹೇಗೆ ಸಾಧ್ಯ ಅಂತ ಕೇಳ್ತಾರೆ. ಕೃಷ್ಣ ನಗುತ್ತಾ ಸತ್ಯಭಾಮೆಯ ತುಳಸಿಯ ಎಲೆಯಲ್ಲಿ ಭಕ್ತಿಯ ಶಕ್ತಿ ಇದೆ. ಭಕ್ತಿಯ ಮುಂದೆ ಯಾವುದೇ ಐಶ್ವರ್ಯವೂ ಕೂಡ ತೂಕದಲ್ಲಿ ಕಡಿಮೆಯಾಗುತ್ತೆ. ತುಳಸಿಯು ನನ್ನ ಹೃದಯದಲ್ಲಿ ಶಾಶ್ವತವಾದ ಸ್ಥಾನವನ್ನು ಪಡೆದುಕೊಂಡಿದ್ದಾಳೆ. ಕೃಷ್ಣನು ಕಥೆಯನ್ನು ಮುಗಿಸ್ತಾರೆ. ಸತ್ಯಭಾಮೆ ಕಾರ್ತಿಕ ಮಾಸದಲ್ಲಿ ತುಳಸಿಯನ್ನು ಪೂಜಿಸುವುದರಿಂದ ಭಕ್ತರಿಗೆ ನನ್ನ ಕೃಪೆಯು ದೊರೆಯುತ್ತದೆ. ತುಳಸಿಯು ಶುದ್ಧತೆ ಮತ್ತು ಭಕ್ತಿ ಮತ್ತು ತ್ಯಾಗದ ಸಂಕೇತವಾಗಿದ್ದಾಳೆ. ಆಕೆಯನ್ನು ಗೌರವಿಸುವವರು ನನ್ನನ್ನು ಗೌರವಿಸಿದಂತೆ ಅಂತ ಸತ್ಯಭಾಮೆಯು ತುಳಸಿಯ ಮಹತ್ವವನ್ನು ಅರಿತು ಭಕ್ತಿಯಿಂದ ತುಳಸಿಯನ್ನು ಪೂಜೆ ಮಾಡೋದಕ್ಕೆ ಪೂಜಿಸಲು ಆರಂಭ ಮಾಡ್ತಾಳೆ. ಆಕೆ ಕಾರ್ತಿಕ ಮಾಸದಲ್ಲಿ ಪ್ರತಿದಿನ ತುಳಸಿಗೆ ದೀಪವನ್ನು ಇಡ್ತಾರೆ, ಸ್ತೋತ್ರಗಳನ್ನು ಹೇಳ್ತಾರೆ ಮತ್ತು ಶ್ರೀಕೃಷ್ಣನಿಗೆ ತುಳಸಿಯ ಎಲೆಗಳನ್ನು ಅರ್ಪಣೆ ಸಮರ್ಪಿಸ್ತಾ ಇರ್ತಾರೆ. ತುಳಸಿಯ ಕಥೆಯು ಭಕ್ತಿಯ ಶಕ್ತಿಯನ್ನು, ಶ್ರೀ ವಿಷ್ಣುವಿನ ಆಕೆಯ ದೈವಿಕ ಸಂಬಂಧವನ್ನು ಮತ್ತು ಕಾರ್ತಿಕ ಮಾಸದ ಪವಿತ್ರತೆಯನ್ನು ಎತ್ತಿ ತೋರಿಸುತ್ತೆ. ಈ ಕಥೆಯ ಮೂಲಕ ಶ್ರೀಕೃಷ್ಣನು ಸತ್ಯಭಾಮೆಗೆ ಮಾತ್ರವಲ್ಲ, ಎಲ್ಲ ಭಕ್ತರಿಗೆ ತುಳಸಿಯ ಪೂಜೆಯ ಮಹತ್ವವನ್ನು ತಿಳಿಸಿಕೊಡ್ತಾರೆ. ಕಾರ್ತಿಕ ಮಾಸದಲ್ಲಿ ತುಳಸಿಯನ್ನು ಪೂಜಿಸುವುದರಿಂದ ಭಕ್ತರ ಜೀವನದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಆಧ್ಯಾತ್ಮಿಕ ಉನ್ನತಿಯು ದೊರೆಯುತ್ತದೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.